ರಾಜ್ಯ ಸರ್ಕಾರಕ್ಕೆ ಹಾಗೂ ಮಂತ್ರಿಗಳಿಗೆ ಹಣ ಕೊಟ್ಟು ಚನ್ನರಾಯಪಟ್ಟಣದ ತಹಶೀಲ್ದಾರ್ ಕುರ್ಚಿಗೆ ಬಂದು ಕೂತಿದ್ದೇನೆ. ಕೋಟ್ಯಾಂತರ ಹಣವನ್ನು ಚನ್ನರಾಯಪಟ್ಟಣ ಜನರಿಂದಲೇ ವಸೂಲಿ ಮಾಡಬೇಕು. ಹಾಗಾಗಿ ಜನರ ಕೆಲಸ ಮಾಡಲು ಹಣ ಕೊಡಬೇಕು ಎಂದು ತಾಲೂಕು ದಂಡಾಧಿಕಾರಿ ನವೀನ್ ಕುಮಾರ್ ಮಾತನಾಡಿರುವ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಇದನ್ನು ವಿರೋಧಿಸಿ ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆಯ ಪದಾಧಿಕಾರಿಗಳು ಚನ್ನರಾಯಪಟ್ಟಣದ ಮಿನಿ ವಿಧಾನಸೌಧದ ಮುಂಭಾಗ ಪ್ರತಿಭಟನೆ ನಡೆಸಿದ್ದಾರೆ.
ಗೌರ್ಮೆಂಟ್ ಹಣ ತಿಂದು ಇದು ಬೇರೆ ಕತೆ ಇವ್ರಿಗೆ. ನೋಡ್ರಿ, ಯಾರು ಹೇಳ ಮಜ್ಜಿಗಿಲ್ಲ ಮನೆ ಅಲ್ವಂತೆ, ಊಟಿಲ್ಲ ಏನ್ ಹೇಳ್ತಾರೆ ಹಿರಿಯರ್ ಗಾದಿ. ಯಾರೋ ನೀವು ಕೇಳಲಿಲ್ಲ ಅಂದ್ರೆ ಜನನ ಕುರಿ ಕುರಿಗಳು ಮಾಡ್ತಾರೆ. ನಮ್ಮ ತಹಸೀಲ್ದಾರ್ ಹೇಳ್ಬಿಟ್ಟಿದ್ದಾರೆ, ಜನ ಜನ ಕುರಿಗಳಂತೆ ಚನ್ನರಾಯಪಟ್ಟಣದವರು. ಅದು ಇದೆ ನಿಮ್ಮ ಹತ್ರ. ಹೇಳೋರ್ ಕೇಳೋರ್ ಇಲ್ಲ ಅಂತ ಅಂದ್ರೆ ಎಲ್ಲಾರು ಯಾರು ಉಳ್ದಾಲಿಲ್ಲ, ಎಲ್ಲ ಖಾಸಗೀಕರಣ ಆಗುತ್ತೆ. ಖಾಸಗೀಕರಣ ಇನ್ನು ಸ್ವಲ್ಪ ದಿನದಲ್ಲಿ ಕೆಇಬಿ ಕೆಇಬಿ ಖಾಸಗೀಕರಣ ಮಾಡಿದ್ದಾರೆ. ನೀವೆಲ್ಲ ನಿಂತ್ಕೊಂಡು ನೋಡ್ತಾ ಇರೋ ರೈತರು ಇವತ್ತು ರೈತ ಸಂಘದ ಹೋರಾಟದ ಮೇಲೆ ಇವತ್ತು ಬಂಗಾರಪ್ಪನವರ ಟೈಮ್ನಲ್ಲಿ ಅಕ್ರಮ ಯಾವ್ದು ಪಂಪ್ ಸೆಟ್ಗೆ ಇಲ್ಲ ಅಂತ ಅಂದಿದ್ರು. ಈಗ ಕೆಇಬಿ ಖಾಸಗೀಕರಣ ಮಾಡಿದ್ದಾರೆ. ಒಂದು ಕುಡಿಯೋ ನೀರಿಗೆ ನೀವು ಕರೆಂಟ್ ಹಾಕ್ತಾರೆ, ಅದೆಂತದ ಡಿಜಿಟಲ್ ಮೀಟರ್ ಅಂತೆ ಮೆಂತ ಇದ್ ಮಾಡಿದಾರಂತೆ. ಅದನ್ನ ತಂದು ಜೋಡಿಸ್ಬಿಟ್ರೆ ಎಲ್ಲ ಮೊಬೈಲ್ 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 ಕರೆನ್ಸಿ ಹಾಕ್ಸ್ಕೋಬೇಕು ನೀವು ಅಷ್ಟೇ. ಕರೆನ್ಸಿ ಹಾಕ್ಸ್ಕೊಂಡು ನೀರು ಕುಡಿಯಕ್ಕಾಗತ್ತಾ? ನೀವು ರೈ- ಬೆಳೆಯಕ ಈಗಲೇ ರೈತ ವಿಷ ಕುಡ್ದು ಸಾಯ್ತಾ ಇದ್ದಾನೆ. ಅಧಿಕಾರಿ ಮಕ್ಕಳು ಸತ್ತಿದಾರ, ರಾಜಕಾರಣಿ ಮಕ್ಕಳು ಸತ್ತಿದಾರ? ಈ ದೇಶಕ್ಕೆ ಅನ್ನ ಕೊಟ್ಟು ಹಾಲು ಕೊಟ್ಟು ಅಧಿಕಾರಿ ರೈತರ ಮಕ್ಕಳು ಸತ್ತಿರೋದು ಈ ದೇಶದಲ್ಲಿ.